ಅಕ್ಕಂದು ಇಲ್ಲೇ ಐತಿ. ನಮ್ಮ ಮಮ್ಮಿ ಇರುತ್ತಂತಲ್ಲ, ನಮ್ಮ ಮನ್ಯಾಗ ಐತಿ ಈಗ. ಇಲ್ಲೇ ಐತೆ, ಯೆಲ್ಲೋ ಕಲರ್. ಮತ್ತ ಮುಂದ ಅದೆಲ್ಲ ಇಲ್ಲೇ ಐತೆ ಅನ್ನಕತ್ತಾರ.
ಹರೇ ಕೃಷ್ಣ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ನಾವು Adya Pustaka Bhandaraದಲ್ಲಿ ಅತ್ಯಂತ ವಿಶೇಷವಾಗಿರುವಂತಹ ಪುಸ್ತಕಗಳು ಸೇರ್ಪಡೆಯಾಗಿದೆ. ಈಗ ನಮ್ಮ ಮಕ್ಕಳಿಗೆ ನಮ್ಮ ಸನಾತನ ಧರ್ಮದ ಬಗ್ಗೆ ತಿಳಿಸುವಂತಹ, ಅದು ಕೂಡ ಸರಳವಾದ ಕಥೆಗಳಲ್ಲಿ ಕನ್ನಡದಲ್ಲಿ ತಿಳಿಸುವಂತಹ ವಿಶೇಷವಾದ ಪುಸ್ತಕಗಳ ಸೇರ್ಪಡೆಯಾಗಿದೆ. ಆ ಪುಸ್ತಕಗಳ ಬಗ್ಗೆ ನಾವೀಗ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಾವಿಲ್ಲಿ ನೋಡೋದಾದ್ರೆ ರಾಮಾಯಣದ ಮಹಾಪಾತ್ರಗಳು ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಒಂದು ಬಂಡಲ್ ನಮ್ಮ ಹತ್ರ ಈಗ ಬಂದಿದೆ. ಈ ಮಹಾಭಾ ಅಂದ್ರೆ ಈ ರಾಮಾಯಣದ ಮಹಾಪಾತ್ರಗಳು ಅನ್ನುವಂತಹ ಈ ಬಂಡಲ್ನಲ್ಲಿ ಹತ್ತು ಮಹಾಭಾರತದ ಪಾತ್ರಧಾರಿಗಳ ಅಲ್ಲ ಸಾರಿ ಹತ್ತು ಹತ್ತು ರಾಮಾಯಣದ ಪಾತ್ರಧಾರಿಗಳ ವಿಶೇಷವಾಗಿರುವಂತಹ ಕಥೆಗಳನ್ನ ಒಳಗೊಂಡಿರುವಂತಹ ಪುಸ್ತಕಗಳ ಬಗ್ಗೆ ನಾವು ಆ, ಈ ಪುಸ್ತಕಗಳಲ್ಲಿ ನೋಡ್ತಾ ಹೋಗ್ಬೋದು. ಈ ರಾಮಾಯಣದಲ್ಲಿ ಬರುವಂತಹ ಆ ಹತ್ತು ಪಾತ್ರಧಾರಿಗಳು ಯಾರು, ಆ ಪಾತ್ರಧಾರಿಗಳ ಕಥೆಗಳು ಯಾವ ರೀತಿಯಾಗಿರುತ್ತೆ ಅಂತ ನಾವೀಗ ಮೊದಲನೇದಾಗಿ ತಿಳ್ಕೊಳ್ಳೋಣ. ಇಲ್ಲಿ ನೋಡೋದು ಮೊದಲನೇದಾಗಿ ರಾಮಾಯಣದ ಮಹಾಪಾತ್ರಧಾರಿಗಳು ಅಂತ ಇದೆ ಈ ಪುಸ್ತಕದ ಒಂದು ಹೆಸರು. ಸೊ ಇದ್ರೊಳಗಡೆ ನಮಗೆ ಹತ್ತು ಪುಸ್ತಕಗಳು ನೋಡೋದಕ್ಕೆ ಸಿಗುತ್ತೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ಹತ್ತು ಪುಸ್ತಕಗಳು ನಮಗೆ ಈ ವಿಶೇಷವಾಗಿರುವಂತಹ ಒಂದು ಸೆಟ್ನಲ್ಲಿ ನೋಡೋದಕ್ಕೆ, ಬಾಕ್ಸ್ನಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ಪುಸ್ತಕದಲ್ಲಿರುವಂತಹ ಈ ಪಾತ್ರಧಾರಿಗಳು ಯಾರು ಅಂತಂದು ನಾವೀಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವಿಲ್ಲಿ ನೋಡೋದಾದ್ರೆ ಶ್ರೀರಾಮ ದೇವರ ಬಗ್ಗೆ ನಾವಿಲ್ಲಿ ನೋಡ್ಬೋದು. ಮೊದಲನೇದಾಗಿ ಇಲ್ಲಿ ನಮಗೆ ಶ್ರೀರಾಮ ಅಂತ ಇದೆ. ಈ ಶ್ರೀರಾಮ ದೇವರ ಬಗ್ಗೆ ತುಂಬಾನೇ ಸರಳವಾಗಿ ಸ್ಪಷ್ಟವಾಗಿ ನಮಗೆ ಮಕ್ಕಳು ತುಂಬಾನೇ ಸುಲಭವಾಗಿ ಅರ್ಥ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಕಥೆಗಳನ್ನ ಇದರಲ್ಲಿ ನಾವು ನೋಡೋದಕ್ಕೆ ಸಿಗುತ್ತೆ. ಸೊ ಇದರಲ್ಲಿ ನಮಗೆ ಹೆಚ್ಚು ಕಡಿಮೆ ನಲವತ್ತರಿಂದ ಐವತ್ತು ಪುಟಗಳವರೆಗೆ ನಮಗೆ ವಿಶೇಷವಾಗಿರುವಂತಹ ಶ್ರೀರಾಮ ದೇವರ ಕಥೆಗಳನ್ನ ನಾವು ಇದರಲ್ಲಿ ನೋಡ್ತಾ ಹೋಗಬಹುದು. ಮಕ್ಕಳಿಗೆ ಈ ಪುಸ್ತಕಗಳಲ್ಲಿ ಎಷ್ಟು ಸರಳವಾಗಿ ನಮಗೆ ಕಥೆಗಳನ್ನ ಕೊಟ್ಟಿದ್ದಾರೆ ಅಂತಂದ್ರೆ, ಒಂದ್ಸಾರಿ ಆ ಮಕ್ಕಳು ಓದಿದ ಕೂಡಲೇ ಆ ಮಕ್ಕಳಿಗೊಂದು ಸರಿಯಾಗಿ ಈ ಪಾತ್ರಧಾರಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅಂತ ತುಂಬಾನೇ ಸರಳವಾದ ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಕಡಿಮೆ ಪುಟಗಳು ಅಂತಂದ್ರೆ ನಲವತ್ತರಿಂದ ಐವತ್ತು ಪುಟಗಳ ಮಧ್ಯದಲ್ಲಿರುವಂತಹ ಈ ವಿಶೇಷವಾದ ಪುಸ್ತಕ ಚಿಕ್ಕದಾಗಿರುವುದರಿಂದ ಅವರಿಗೆ ಸರಳವಾಗಿ ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯವಾಗಲಿ ಅನ್ನುವಂತಹ ಉದ್ದೇಶದಿಂದ ಇಷ್ಟು ಚಿಕ್ಕ ಚಿಕ್ಕ ಪುಸ್ತಕಗಳನ್ನ ಮಾಡಿದ್ದಾರೆ. ಈಗ ಮೊದಲನೇದಾಗಿ ಶ್ರೀರಾಮ ದೇವರ ಬಗ್ಗೆ ಇರುವಂತಹ ಪುಸ್ತಕವನ್ನ ನಾವು ನೋಡಿದ್ವಿ. ಎರಡನೇದಾಗಿ ನಾವಿಲ್ಲಿ ನೋಡೋದಾದ್ರೆ ದಶರಥ ಅಂತ ಇದೆ. ಇಲ್ಲಿ ನೋಡ್ಬೋದು, ಶ್ರೀರಾಮ ದೇವರ ತಂದೆಯಾಗಿರುವಂತಹ ದಶರಥರ ಬಗ್ಗೆನೂ ಕೂಡ ತುಂಬಾನೇ ವಿಶೇಷವಾದಂತಹ ಕಥೆಗಳನ್ನ ನಾವು ಈ ಪುಸ್ತಕದಲ್ಲಿ ನೋಡ್ತಾ ಹೋಗಬಹುದು. ಮತ್ತೆ ಇಲ್ಲಿ ನೋಡೋದಾದ್ರೆ ರಾವಣ ಅಂತ ಇದೆ. ಇಲ್ಲಿ ನೋಡ್ಬೋದು, ಈ ರಾವಣನ ಬಗ್ಗೆನೂ ಕೂಡ ನಾವು ಯಾರು ರಾವಣ ಅಂತಂದ್ರೆ ಯಾರು, ಅವನ ಕಥೆಗಳು ಯಾವ ರೀತಿಯಾಗಿದೆ ಅಂತ ಕೂಡ ನಾವಿಲ್ಲಿ ತುಂಬಾನೇ ಸುಲಭವಾಗಿ ಈ ಪುಸ್ತಕದ ಮುಖಾಂತರ ಅರ್ಥವನ್ನ ಮಾಡ್ಕೊಳ್ಳಬಹುದು.
ಹಾಗೆ ಇಲ್ಲಿ ರಾವಣನ ತಮ್ಮನಾಗಿರುವಂತಹ ವಿಭೀಷಣನ ಬಗ್ಗೆ, ಅಂದ್ರೆ ಭಗವಂತನ ಆ ಭಕ್ತನಾಗಿರುವಂತಹ ವಿಭೀಷಣನ ಬಗ್ಗೆನೂ ಕೂಡ ನಾವಿಲ್ಲಿ ತುಂಬಾನೇ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗುತ್ತೆ ಈ ವಿಶೇಷವಾಗಿರುವಂತಹ ಪುಸ್ತಕ. ಮತ್ತೆ ಇಲ್ಲಿ ನಾವು ನೋಡೋದಾದ್ರೆ ವಾಲಿ ಸುಗ್ರೀವ ಅಂತಂದ್ರೆ ಈ ವಾಲಿ ಸುಗ್ರೀವರ ಬಗ್ಗೆನೂ ಕೂಡ ನಾವಿಲ್ಲಿ ತುಂಬಾನೇ ಸುಲಭವಾಗಿ ಮತ್ತು ತುಂಬಾನೇ ಸ್ಪಷ್ಟವಾಗಿ ತಿಳಿಸುತ್ತೆ ಈ ಪುಸ್ತಕ. ಈ ವಾಲಿ ಅಂತಂದ್ರೆ ಯಾರು, ಈ ಸುಗ್ರೀವ ಅಂತಂದ್ರೆ ಯಾರು ಅಂತ ನಾವು ತಿಳ್ಕೊಳ್ಬೇಕಂತಂದ್ರೆ, ಅಂದ್ರೆ ನಾವು ತಿಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಮಕ್ಕಳು ತಿಳ್ಕೊಳ್ಬೇಕಂತ ಅಂದ್ರೆ ಈ ಪುಸ್ತಕ ಅವರಿಗೆ ತುಂಬಾನೇ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲದೆ ಇದನ್ನ ಕೇವಲ ಬರೀ ಮಕ್ಕಳೇ ಓದಿ ಮಕ್ಕಳೇ ತಿಳ್ಕೊಳ್ಬೇಕಂತ ಏನಿಲ್ಲ. ಇದರಲ್ಲಿ ನಮ್ಗೆ ಎಷ್ಟೋ ವಿಷಯಗಳನ್ನ ನಾವು ಸಹ ತಿಳ್ಕೊಂಡಿರೋದಿಲ್ಲ. ಅಂತಹ ವಿಷಯಗಳನ್ನ ಅಂದ್ರೆ ಅಂತಹ ಕತೆಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ನಾವು ಕೂಡ ಓದಿ ಅದನ್ನ ಮಕ್ಕಳಿಗೆ ಇನ್ನೂ ಸುಲಭವಾಗುವಂತಹ ರೀತಿಯಲ್ಲೂ ಕೂಡ ನಾವು ಇದನ್ನ ಕತೆಗಳನ್ನ ತಿಳಿಸ್ಬೋದು. ಸೊ ಹಾಗಾಗಿ ಈ ವಾಲಿ ಸುಗ್ರೀವ ಅನ್ನುವಂತಹ ಈ ವಿಶೇಷವಾದ ಪುಸ್ತಕವನ್ನು ಕೂಡ ನೋಡಬಹುದು. ಇದರಲ್ಲೂ ಕೂಡ ವಿಶೇಷವಾದಂತಹ ಕತೆಗಳನ್ನ ನಮಗೆ ನೋಡೋದಕ್ಕೆ ಸಿಗುತ್ತೆ. ಮತ್ತೆ ಇಲ್ಲಿ ನೋಡ್ಬೋದು, ರಾಮಾಯಣವನ್ನ ರಚನೆ ಮಾಡಿರುವಂತಹ ವಾಲ್ಮೀಕಿ ಮಹರ್ಷಿಗಳ ಬಗ್ಗೆನೂ ಕೂಡ ನಾವು ತಿಳ್ಕೊಳ್ಳೋದಕ್ಕೆ ಇಲ್ಲಿ ವಾಲ್ಮೀಕಿ ಋಷಿಗಳ ಬಗ್ಗೆ ತಿಳ್ಕೊಳ್ಳುವಂತಹ ಅತ್ಯಂತ ವಿಶೇಷವಾದ ಪುಸ್ತಕವೂ ಕೂಡ ನಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ವಾಲ್ಮೀಕಿಗಳು ಅಂತಂದ್ರೆ ಯಾರು, ಇವರು ಯಾವ ರೀತಿಯಾಗಿ ಈ ರಾಮಾಯಣವನ್ನ ಬರೆದ್ರು, ಯಾಕೆ ಬರೆದ್ರು, ಆ ಒಂದು ರಾಮಾಯಣವನ್ನ ಬರೆಯೋದಕ್ಕೆ ಯಾರು ಸ್ಫೂರ್ತಿಯನ್ನ ನೀಡಿದ್ರು ಅನ್ನೋದನ್ನು ಕೂಡ ನಾವು ಈ ವಿಶೇಷವಾದ ಪುಸ್ತಕದಲ್ಲಿ ನೋಡ್ತಾ ಹೋಗಬಹುದು. ಮತ್ತೆ ಎಲ್ರಿಗೂ ಕೂಡ ಅತ್ಯಂತ ವಿಶೇಷವಾಗಿ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಗೊತ್ತೇ ಇರುತ್ತೆ ಹನುಮಂತ ದೇವರ ಬಗ್ಗೆ. ಸೊ ಆಂಜನೇಯ ಸ್ವಾಮಿಯ ಬಗ್ಗೆ ಓದಿದ್ರೆ ಸಾಕು, ಲಕ್ಷ್ಮಣನ ಓದಿದ್ರೆ ಸಾಕು, ಲಕ್ಷ್ಮಣನ ಬಗ್ಗೆ ತುಂಬಾನೇ ವಿಶೇಷವಾದಂತಹ ಕಥೆಗಳನ್ನ ನಾವು ಈ ಪುಸ್ತಕದ ಮುಖಾಂತರ ತಿಳ್ಕೊಳ್ಬಹುದು. ನಂತರ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ ಸೀತೆ. ಅಂತಂದ್ರೆ ಸೀತಾದೇವಿ ಅಂತಂದ್ರೆ ಯಾರು, ಆ ಸೀತಾದೇವಿಯನ್ನ ದೇವಿಯನ್ನ ರಾವಣ ಅಪಹಾರ ಮಾಡ್ತಾನೆ. ಸೊ ಅದರ ಒಂದು ಕಥೆಗಳನ್ನು ಕೂಡ ನಾವಿಲ್ಲಿ ತುಂಬಾನೇ ಸು ರಾವಣ ಅಪಹಾರ ಮಾಡ್ತಾನೆ. ಸೊ ಅದರ ಒಂದು ಕಥೆಗಳನ್ನು ಕೂಡ ನಾವಿಲ್ಲಿ ತುಂಬಾನೇ ಸುಲಭವಾಗಿ ಸ್ಪಷ್ಟ ಈ ಎಲ್ಲ ರಾಮಾಯಣದಲ್ಲಿ ಬರುವಂತಹ ಹತ್ತು ಪಾತ್ರ ಈ ಎಲ್ಲ ರಾಮಾಯಣದಲ್ಲಿ ಬರುವಂತಹ ಹತ್ತು ಪಾತ್ರಧಾರಿಗಳ ಬಗ್ಗೆ ತುಂಬಾನೇ ವಿಶೇಷವಾಗಿರುವಂತಹ ಕತೆ ಈ ಪುಸ್ತಕಗಳು. ಸೊ ಈ ಹತ್ತು ಪುಸ್ತಕ ಬಾಕ್ಸ್ ಇದರಲ್ಲಿ ಇರುತ್ತೆ ಒಂದು ಬೆಲೆ ನಿಮ್ಗೆ ಕೇವಲ ಇನ್ನೂರು ರೂಪಾಯಿ ಮಾತ್ರ ಆಗುತ್ತೆ. ಈ ಹತ್ತು ಪುಸ್ತಕಗಳ ಬೆಲೆ ಇನ್ನೂರು ರೂಪಾಯಿ ಆಗುತ್ತೆ. ಯಾರಿಗೆ ಬೇಕು ರಾಮಾಯಣದ ಮಹಾಪಾತ್ರಗಳು ಅಂತ ಹೇಳ್ಬಿಟ್ಟು ನೀವು ಒಂದು ಕಮೆಂಟ್ಸ್ನ ಮಾಡಿ, ಅದಕ್ಕೆ ನಿಮಗೆ ಪೇಮೆಂಟ್ ಡೀಟೇಲ್ಸ್ನ ಕಳಿಸ್ಕೊಡಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ ಮಾಡಿ ಸ್ಕ್ರೀನ್ ಶಾಟ್ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು. ಈ ವಿಶೇಷವಾಗಿರುವಂತಹ ಪುಸ್ತಕದ ಅಂದ್ರೆ ಹತ್ತು ಪುಸ್ತಕಗಳ ಬಗ್ಗೆ ಪುಸ್ತಕವನ್ನ ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ.
ಈಗ ಇದರಲ್ಲೇ ನಾವು ನೋಡ್ಬೋದು ಮಹಾಭಾರತದ ಮಹಾಪಾತ್ರಗಳಂತ ಇದೆ. ಪಾತ್ರಗಳಲ್ಲಿ ನಮಗೆ ಹತ್ತು ವಿಶೇಷವಾಗಿರುವಂತಹ ಪಾತ್ರಧಾರಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆ ಪಾತ್ರಧಾರಿಗಳು ಯಾರು ಅಂತ ನಾವೀಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವಿಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳುವಂತಹ ಅತ್ಯಂತ ವಿಶೇಷವಾದ ಪುಸ್ತಕ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ಮಕ್ಕಳು ತುಂಬಾನೇ ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿ ಅನ್ನುವಂತಹ ಉದ್ದೇಶದಿಂದ ಈ ಪುಸ್ತಕಗಳನ್ನ ಮಾಡಲಾಗಿದೆ. ಇದರಲ್ಲಿ ನಾವು ಕೃಷ್ಣ ಪರಮಾತ್ಮನ ಸಂಪೂರ್ಣವಾದ ಕಥೆಗಳನ್ನ ನೋಡಬಹುದು. ಆ ಅದು ತುಂಬಾನೇ ಸುಲಭವಾಗಿರುತ್ತೆ. ಅದನ್ನ ನಾವು ಮಕ್ಕಳಿಗೆ ತುಂಬಾನೇ ಈಸಿಯಾಗಿ ಅದನ್ನ ತಿಳಿಸ್ಬೋದು. ಜೊತೆಗೆ ಮಕ್ಕಳು ಕೂಡ ಓದಿದಾಗ ಆ ಮಕ್ಕಳಿಗೂ ಕೂಡ ಅರ್ಥವಾಗುವಂತಹ ರೀತಿಯಲ್ಲಿ ಪುಸ್ತಕವನ್ನ ಮಾಡಲಾಗಿದೆ. ನಂತರ ನಾವಿಲ್ಲಿ ನೋಡೋದಾದ್ರೆ ಭೀಷ್ಮ ಅಂತ ಇದೆ. ಇಲ್ಲಿ ನೋಡೋದು ಭೀಷ್ಮ ಪಿತಾಮಹರ ಬಗ್ಗೆನೂ ಕೂಡ ತುಂಬಾನೇ ಸುಲಭವಾಗಿ ನಾವು ಇದರಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ಅಂತಹ ಒಂದು ಕಥೆಗಳನ್ನ ನಾವಿಲ್ಲಿ ನೋಡ್ತಾ ಹೋಗೋದಕ್ಕೆ ನಮಗೆ ಈ ಭೀಷ್ಮ ಅನ್ನುವಂತಹ ಪುಸ್ತಕವನ್ನ ನೋಡ್ಬೇಕಾಗತ್ತೆ. ನಂತರ ಇಲ್ಲಿ ನಮಗೆ ಅರ್ಜುನ, ಅರ್ಜುನನ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೂ ಕೂಡ ತುಂಬಾನೇ ಸುಲಭವಾದಂತಹ ಕಥೆಗಳನ್ನ ನಾವು ಈ ಪುಸ್ತಕದಲ್ಲಿ ನೋಡ್ಬೋದು. ಸೊ ಇದರಲ್ಲಿ ನಮಗೆ ಮತ್ತೆ ಮುಂದಿನದ್ದು ನೋಡ್ಬೋದು, ಆ ಪಂಚಪಾಂಡವರ ಪತ್ನಿಯಾಗಿರುವಂತಹ ದ್ರೌಪದಿಯ ಬಗ್ಗೆನೂ ಕೂಡ ನಾವು ತುಂಬಾನೇ ವಿಶೇಷವಾದ ಕಥೆಗಳನ್ನ ನಮಗೆ ಈ ಪುಸ್ತಕ ತಿಳಿಸುತ್ತೆ. ನಂತರ ಇಲ್ಲಿ ಕರ್ಣ ಅಂತ ಇದೆ. ಈ ಕರ್ಣನ ಬಗ್ಗೆನೂ ಕೂಡ ತುಂಬಾನೇ ವಿಶೇಷವಾದ ಕಥೆಗಳನ್ನ ತಿಳಿಸುತ್ತೆ ಈ ಪುಸ್ತಕ. ಇದನ್ನು ಕೂಡ ನಾವು ಈ ಒಂದು ಸೆಟ್ ಅಲ್ಲಿ ನಾವು ನೋಡ್ಬೋದು. ನಂತರ ಇಲ್ಲಿ ನೋಡ್ಬೋದು ದ್ರೋಣ ಅಂತ ಹೇಳ್ಬಿಟ್ಟು, ದ್ರೋಣಾಚಾರ್ಯರು ಅಂತ ಹೇಳಿದ್ರೆ ಪಾಂಡವರು ಕೌರವರಿಗೆ ಅಸ್ತ್ರಶಸ್ತ್ರಗಳ ವಿದ್ಯೆಯನ್ನು ನೀಡಿರುವಂತಹ ಈ ಗುರುಗಳ ಬಗ್ಗೆನೂ ಕೂಡ ನಾವು ತಿಳ್ಕೊಳ್ಳುವಂತಹ ವಿಶೇಷವಾದ ಪುಸ್ತಕ ಇದಾಗಿದೆ. ನಂತರ ನಮಗೆ ಇಲ್ಲಿ ಧರ್ಮರಾಯ, ಪಾಂಡವರಲ್ಲಿ ಮೊದಲನೆಯವನಾಗಿರುವಂತಹ ಧರ್ಮರಾಯನ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಈ ವಿಶೇಷವಾದ ಪುಸ್ತಕವನ್ನ ನೋಡಬಹುದು. ನಂತರ ನಮಗೆ ಇಲ್ಲಿ ಭೀಮಸೇನನ ಬಗ್ಗೆನೂ ಕೂಡ ತಿಳ್ಕೊಳ್ಳೋದಕ್ಕೆ ತುಂಬಾನೇ ವಿಶೇಷವಾದ ಪುಸ್ತಕ ನಮಗೆ ಇಲ್ಲಿದೆ. ಭೀಮಸೇನನ ಬಗ್ಗೆ ಸರಳವಾದಂತಹ ಕಥೆಗಳನ್ನ ನಾವು ಈ ಪುಸ್ತಕದಲ್ಲಿ ನೋಡಬಹುದು. ಹಾಗೆ ಇಲ್ಲಿ ನಮಗೆ ವಿದುರ ಅಂತ ಇದೆ. ವಿದುರನ ಬಗ್ಗೆನೂ ಕೂಡ ನಾವಿಲ್ಲಿ ತುಂಬಾನೇ ವಿಶೇಷವಾದಂತಹ ಕಥೆಗಳನ್ನ ನಾವು ಈ ಪುಸ್ತಕದಲ್ಲಿ ನೋಡ್ತಾ ಹೋಗ್ಬೋದು. ಹಾಗೇನೆ ಪಂಚ ಪಾಂಡವರ ತಾಯಿಯಾಗಿರುವಂತಹ ಕುಂತಿಯ ಬಗ್ಗೆ ತಿಳ್ಕೊಳ್ಳುವಂತಹ ಅತ್ಯಂತ ವಿಶೇಷವಾದ ಪುಸ್ತಕ ಇದಾಗಿದೆ. ಸೊ ಈ ಎಲ್ಲಾ ಪುಸ್ತಕಗಳು ಅಂತಂದ್ರೆ ಈ ಹತ್ತು ಪಾತ್ರಧಾರಿಗಳನ್ನ ತುಂಬಾನೇ ವಿಶೇಷವಾಗಿ ತಿಳಿಸುವಂತಹ ಈ ಸೆಟ್ ನಿಮಗೆ ಕೇವಲ ಇನ್ನೂರು ರೂಪಾಯಿ ಮಾತ್ರ ಆಗುತ್ತೆ. ಸೊ ಯಾರಿಗೆ ಈ ವಿಶೇಷವಾಗಿರುವಂತಹ ಮಹಾಭಾರತದ ಮಹಾಪಾತ್ರಗಳನ್ನುವಂತಹ ಈ ಬಂಡಲ್ ಬೇಕಾಗಿದೆ, ಒಂದು ಕಾಮೆಂಟ್ಸ್ನ ನೀವು ಮಾಡ್ಬೋದು. ಅಥವಾ ನೀವು Adya Pustaka Bhandara ಸಂಖ್ಯೆಯಾಗಿರುವಂತಹ nine zero three six four zero three seven four zero ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನು ಕೂಡ ಮಾಡ್ಬೋದು. ಆ ವಾಟ್ಸಪ್ನ ಮಾಡಿ ಈ ಪುಸ್ತಕದ ಬಗ್ಗೆ ನಾನು ಕೇಳಿದಾಗ ಏನಾಗುತ್ತೆ, ಅದರ ಒಂದು ಪೇಮೆಂಟ್ ಡೀಟೇಲ್ಸ್ ಕಳಿಸ್ಕೊಳ್ಳೋಕೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು. ಈ ವಿಶೇಷವಾಗಿರುವಂತಹ ಪುಸ್ತಕಗಳನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ.
ಈಗ ನಾವು ಮಹಾಭಾರತ ಮತ್ತು ರಾಮಾಯಣದ ಒಂದು ಹತ್ತು ಪಾತ್ರಧಾರಿಗಳಿರುವಂತಹ ಪುಸ್ತಕಗಳನ್ನ ನೋಡಿದ್ವಿ. ಈಗ ಮುಂದಿನದ್ದು ನಮಗೆ ಇಲ್ಲಿ ಮಹಾಪುರಾಣಗಳ ಮಹಾಪಾತ್ರಗಳು ಅಂತ ಇದೆ. ಇಲ್ಲಿ ನೋಡ್ಬೋದು, ಇದರಲ್ಲೂ ಕೂಡ ನಮಗೆ ಹತ್ತು ಪುಸ್ತಕಗಳು ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿರುವಂತಹ ಹತ್ತು ಪಾತ್ರಧಾರಿಗಳು ಯಾರು ಅಂತ ನಾವೀಗ ನೋಡ್ತಾ ಹೋಗೋಣ. ಇದ್ರಲ್ಲಿ ನಾವು ಮೊದಲನೇದಾಗಿ ನೋಡೋದಾದ್ರೆ ಯಾಜ್ಞವಲ್ಕ್ಯ ಋಷಿಗಳ ಬಗ್ಗೆ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಯಾಜ್ಞವಲ್ಕ್ಯರ ಬಗ್ಗೆನೂ ಕೂಡ ನಾವಿಲ್ಲಿ ತುಂಬಾನೇ ವಿಶೇಷವಾದಂತಹ ಕಥೆಗಳನ್ನ ಇದರಲ್ಲಿ ನಾವು ನೋಡ್ತಾ ಹೋಗ್ಬಹುದು. ಎರಡನೇದಾಗಿ ಭಕ್ತ ಪ್ರಹ್ಲಾದ. ನೀವು ಇಲ್ಲಿ ನೋಡ್ಬೋದು, ಭಕ್ತ ಪ್ರಹ್ಲಾದನ ಬಗ್ಗೆ ತುಂಬಾನೇ ವಿಶೇಷವಾದಂತಹ ಕಥೆಗಳು ಬರುತ್ತೆ. ಹಿರಣ್ಯ ಕಶ್ಯಪುವಿನ ಮಗನಾಗಿರುವಂತಹ ಭಕ್ತ ಪ್ರಹ್ಲಾದನ ಬಗ್ಗೆ ತುಂಬಾನೇ ವಿಶೇಷವಾದಂತಹ ಕಥೆಗಳು ನಿಮಗೆ ಇದರಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಇದು ಕೂಡ ಮಕ್ಕಳಿಗೆ ತುಂಬಾನೇ ಸುಲಭವಾಗಿ ಅರ್ಥ ಆಗತ್ತೆ. ಭಕ್ತ ಪ್ರಹ್ಲಾದನ ಬಗ್ಗೆನೂ ಕೂಡ ಮಕ್ಕಳು ತುಂಬಾನೇ ಸುಲಭವಾಗಿ ಅರ್ಥವನ್ನ ಮಾಡ್ಕೊಳ್ಳಬಹುದು. ನಂತರ ಇಲ್ಲಿ ನಮಗೆ ಬಲಿ ಚಕ್ರವರ್ತಿಯ ಬಗ್ಗೆ ತಿಳಿಸುವಂತಹ ಮತ್ತೊಂದು ವಿಶೇಷವಾದ ಪುಸ್ತಕ ನಮಗೆ ಇದರಲ್ಲಿ ನೋಡೋದಕ್ಕೆ ಸಿಗುತ್ತೆ. ಬಲಿ ಚಕ್ರವರ್ತಿಯ ಬಗ್ಗೆನೂ ಕೂಡ ನಾವು ಸರಳವಾದ ಕಥೆಗಳನ್ನ ಇದರಲ್ಲಿ ನಾವು ನೋಡ್ತಾ ಹೋಗಬಹುದು. ನಂತರ ಹರಿಶ್ಚಂದ್ರ. ಈಗ ಸತ್ಯ ಹರಿಶ್ಚಂದ್ರನ ಬಗ್ಗೆ ನಾವು ಈಗ ಸಾಮಾನ್ಯವಾಗಿ ನಾವು ಕೇಳಿರ್ತೀವಿ, ಮಕ್ಕಳು ಕೂಡ ಕೆಲವೊಂದ್ಸಾರಿ ಕೇಳಿರ್ತಾರೆ. ಆ ಮಕ್ಕಳಿಗೆ ನಾವು ಈ ಸತ್ಯ ಹರಿಶ್ಚಂದ್ರನ ಬಗ್ಗೆ ನಾವು ತುಂಬಾನೇ ಸುಲಭವಾದಂತಹ ಕಥೆಗಳನ್ನ ನಾವು ಈ ಪುಸ್ತಕದಲ್ಲಿ ನೋಡಿ ತಿಳಿಸಬಹುದು. ಹಾಗೆ ಇಲ್ಲಿ ಧ್ರುವ ಅಂತ ಇದೆ. ನೀವು ಇಲ್ಲಿ ನೋಡ್ಬೋದು, ಐದು ವರ್ಷದ ಬಾಲಕನಾಗಿರುವಂತಹ ಧ್ರುವನಿಗೆ ಭಗವಂತ ಅನುಗ್ರಹ ಮಾಡ್ತಾನೆ. ಸೊ ಅಂತಹ ಈ ಧ್ರುವನ ಬಗ್ಗೆ ನಾವು ತುಂಬಾನೇ ವಿಶೇಷವಾಗಿರುವಂತಹ ಕಥೆಗಳನ್ನ ತಿಳಿಸುತ್ತೆ ಈ ವಿಶೇಷವಾಗಿರುವಂತಹ ಪುಸ್ತಕ. ಮತ್ತೆ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ ಸಾವಿತ್ರಿ ಅಂತ ಹೇಳ್ಬಿಟ್ಟು. ಈ ಸಾವಿತ್ರಿ ಅನ್ನುವಂತಹ ಪುಸ್ತಕ, ಸತ್ಯ ಸಾವಿತ್ರಿ ಅಂತ ಹೇಳ್ತೀವಲ್ಲ ನಾವೀಗ, ಸತ್ಯವಾನ್ ಸಾವಿತ್ರಿ ಅಂತ ಹೇಳಿ, ಈ ವಿಶೇಷವಾಗಿರುವಂತಹ ಸಾವಿತ್ರಿಯ ಬಗ್ಗೆ ತಿಳಿಸುವಂತಹ ಪುಸ್ತಕವೂ ಕೂಡ ಇದಾಗಿದೆ. ಇದನ್ನು ಕೂಡ ನಾವು ಈ ಒಂದು ಬಂಡಲಲ್ಲಿ ನೋಡ್ತಾ ಹೋಗ್ಬೋದು. ಮತ್ತೆ ಇಲ್ಲಿ ನಮಗೆ ಪಾರ್ವತಿ ದೇವಿಯ ಬಗ್ಗೆನೂ ಕೂಡ ತಿಳ್ಕೊಳ್ಳುವಂತಹ ಅತ್ಯಂತ ವಿಶೇಷವಾದ ಪುಸ್ತಕ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಪಾರ್ವತಿ ದೇವಿ ಅಂತಂದ್ರೆ ಯಾರು, ಆ ಪಾರ್ವತಿ ದೇವಿಯ ಬಗ್ಗೆ ಇರುವಂತಹ ವಿಶೇಷವಾಗಿರುವಂತಹ ಕಥೆಗಳನ್ನು ಕೂಡ ನಾವು ಇದರಲ್ಲಿ ನೋಡ್ತಾ ಹೋಗಬಹುದು. ಮತ್ತೆ ಇಲ್ಲಿ ನಮಗೆ ಮತ್ತೊಂದು ವಿಶೇಷವಾದ ಪುಸ್ತಕ ನೋಡೋದಕ್ಕೆ ಸಿಗುತ್ತೆ, ಗಣೇಶನ ಬಗ್ಗೆ ತಿಳ್ಕೊಳ್ಬೇಕಂತ ಇದೆ. ಈಗ ಪ್ರತಿಯೊಬ್ಬರು ಕೂಡ ಸಾಮಾನ್ಯವಾಗಿ ಗೊತ್ತೇ ಇದೆ, ಗಣೇಶ ಅಂತಂದ್ರೆ ಶಿವ ಪಾರ್ವತಿಯರ ಪುತ್ರ ಅಂತ ಹೇಳಿ. ಸೊ ಇದರಲ್ಲಿ ಬರುವಂತಹ ವಿಶೇಷವಾದ ಕಥೆ ನಮಗೆ ತುಂಬಾನೇ ವಿಶೇಷವಾಗಿದೆ. ಆದರೆ ನಾವು ಸಾಮಾನ್ಯವಾಗಿ ಎಲ್ಲೂ ಆ, ಪುರಾಣಗಳಲ್ಲಿ ಕೇಳಿರೋದಿಲ್ಲ. ಇದು ಬ್ರಹ್ಮ ವೈವರ್ತ ಪುರಾಣದಲ್ಲಿ ಬರುವಂತಹ ಗಣೇಶನ ಕಥೆ ತುಂಬಾನೇ ವಿಶೇಷವಾಗಿದೆ. ಆ ಅದನ್ನು ಕೂಡ ನೀವು ಈ ವಿಶೇಷವಾಗಿರುವಂತಹ ಪುಸ್ತಕದಲ್ಲಿ ನೋಡಬಹುದು. ನಂತರ ಇಲ್ಲಿ ನಮಗೆ ಶಿವ ಅಂತ ಇದೆ. ಶಿವನ ಬಗ್ಗೆ ತಿಳಿಸುವಂತಹ ಅತ್ಯಂತ ವಿಶೇಷವಾದ ಪುಸ್ತಕ ಇದಾಗಿದೆ. ಇದು ಮಕ್ಕಳಿಗೆ ತುಂಬಾನೇ ಸುಲಭವಾಗಿ ಕೂಡ ಅರ್ಥ ಆಗತ್ತೆ. ಪ್ರತಿಯೊಂದು ಪುಸ್ತಕಗಳಲ್ಲೂ ಕೂಡ ಮಕ್ಕಳಿಗೆ ತುಂಬಾನೇ ಸುಲಭವಾಗಿ ಅರ್ಥವಾಗಿರುವಂತಹ, ಅಂದ್ರೆ ಅರ್ಥವಾಗುವಂತಹ ರೀತಿಯಲ್ಲೇ ಆ ನೀಡಲಾಗಿದೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ತುಂಬಾನೇ ಸುಲಭವಾಗಿ ಅರ್ಥವನ್ನು ಮಾಡ್ಕೊಳ್ಳೋದು. ಹಾಗೇನೆ ಇಲ್ಲಿ ನಾವು ಆ.
ತಿರುಪತಿಯ ಶ್ರೀನಿವಾಸ ಸ್ವಾಮಿಯ ಬಗ್ಗೆನೂ ಕೂಡ ತಿಳಿಸುವಂತಹ ಪುಸ್ತಕ, ಅಂತಂದ್ರೆ ಕತೆಗಳ ರೂಪದಲ್ಲಿ ತಿಳಿಸುವಂತಹ ಪುಸ್ತಕ ಇದಾಗಿದೆ. ಇದ್ರ ಬಗ್ಗೆನೂ ಕೂಡ ನಾವು ತುಂಬಾನೇ ಸುಲಭವಾಗಿ ಮಕ್ಕಳಿಗೆ ತಿಳಿಸ್ಬೋದು, ಅಥವಾ ಮಕ್ಕಳೇ ಇದನ್ನ ಓದಿದ್ರು ಕೂಡ ಮಕ್ಕಳಿಗೂ ಕೂಡ ಶ್ರೀನಿವಾಸ ಸ್ವಾಮಿಯ ಬಗ್ಗೆ ಸರಳವಾಗಿ ಕತೆಗಳ ರೂಪದಲ್ಲಿ ಅರ್ಥವಾಗುತ್ತೆ. ಹಾಗಾದ್ರೆ ನೋಡಿದ್ರಲ್ಲ, ಈಗ ಮೊದಲನೇದಾಗಿ ಮಹಾಭಾರತದ ಬಗ್ಗೆ ನೋಡಿದ್ವಿ ಅಥವಾ ರಾಮಾಯಣದ ಬಗ್ಗೆ ನೋಡಿದ್ವಿ. ನಂತರ ಈಗ ಮಹಾಪುರಾಣಗಳ ಪಾತ್ರಗಳ ಬಗ್ಗೆನೂ ಕೂಡ ನೋಡಿದ್ವಿ. ಪಾ ಪುರಾಣಗಳಲ್ಲಿ ಬರುವಂತಹ ಹತ್ತು ಪಾತ್ರಧಾರಿಗಳ ಬಗ್ಗೆನೂ ಕೂಡ ನಾವಿಲ್ಲಿ ಪುಸ್ತಕಗಳನ್ನು ನೋಡಿದ್ವಿ. ಮತ್ತೆ ಈಗ ಮುಂದಿನ ಯಾವ ಪುಸ್ತಕಗಳು ನಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ ಅಂತ ನೋಡೋಣ. ಮತ್ತೆ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ ಮಹಾಪೂಜ್ಯ ಮಹರ್ಷಿಗಳಂತ ಹೇಳಿ ಹತ್ತು ಮಹರ್ಷಿಗಳ ಬಗ್ಗೆ ತುಂಬಾನೇ ವಿಶೇಷವಾಗಿರುವಂತಹ ಪುಸ್ತಕಗಳು ನಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಆ ಹತ್ತು ಮಹರ್ಷಿಗಳು ಯಾರು ಅಂತ ನಾವೀಗ ನೋಡೋಣ. ಇಲ್ಲಿ ನೋಡೋದು ಮೊದಲನೆಯದಾಗಿ ಅತ್ರಿ ಮಹರ್ಷಿಯ ಬಗ್ಗೆ ತುಂಬಾನೇ ವಿಶೇಷವಾಗಿರುವಂತಹ ಕಥೆಗಳನ್ನ ತಿಳಿಸುತ್ತೆ ಈ ಪುಸ್ತಕ. ಅತ್ರಿ ಮಹರ್ಷಿಗಳು ಬೇರೆ ಯಾರು ಅಲ್ಲ, ಅತ್ರಿ ಅನಸೂಯರ ಪುತ್ರ. ಹಾಗೆ ಹಾಗೆ ಇಲ್ಲಿ ನಾವು ನೋಡೋದಾದ್ರೆ ವೇದವ್ಯಾಸರ ಬಗ್ಗೆ ತಿಳಿಸುವಂತಹ ಅತ್ಯಂತ ವಿಶೇಷವಾದ ಪುಸ್ತಕವನ್ನು ಕೂಡ ನಾವಿಲ್ಲಿ ನೋಡಬಹುದು. ಈ ಹದಿನೆಂಟು ಪುರಾಣಗಳನ್ನ ರಚನೆ ಮಾಡಿರುವಂತವರು ಮತ್ತೆ ಮಹಾಭಾರತವನ್ನ ರಚನೆ ಮಾಡಿರುವಂತಹ ಮತ್ತು ವೇದಗಳನ್ನ ವಿಭಾಗವನ್ನ ಮಾಡಿರುವಂತಹ ನಮ್ಮ ವೇದವ್ಯಾಸರ ಬಗ್ಗೆ, ಅಂದ್ರೆ ಭಗವಂತನ ಸಾಕ್ಷಾತ್ ಅವತಾರವಾಗಿರುವಂತಹ ವೇದವ್ಯಾಸರ ಬಗ್ಗೆ ತಿಳ್ಕೊಳ್ಳುವಂತಹ ವಿಶೇಷವಾದ ಪುಸ್ತಕವನ್ನು ನಾವಿಲ್ಲಿ ನೋಡ್ತಾ ಹೋಗಬಹುದು. ನಂತರದಲ್ಲಿ ಪರಶುರಾಮ ದೇವರ ಬಗ್ಗೆ ತಿಳಿಸುವಂತಹ ವಿಶೇಷವಾದ ಪುಸ್ತಕ ಇಲ್ಲಿದೆ. ಈ ಪರಶುರಾಮ ದೇವರ ಬಗ್ಗೆ ಸುಮಾರು ಅಹ್ ಸರಳವಾಗಿ ಅರ್ಥವಾಗುವಂತಹ ಕನ್ನಡದಲ್ಲಿ ಇರುವಂತಹ ವಿಶೇಷವಾದ ಕಥೆಗಳನ್ನು ಕೂಡ ನಾವು ಇದರಲ್ಲಿ ನೋಡ್ತಾ ಹೋಗಬಹುದು. ಮತ್ತೆ ಇಲ್ಲಿ ವಸಿಷ್ಠ ಮಹರ್ಷಿಗಳ ಬಗ್ಗೆನೂ ಕೂಡ ತಿಳಿಸುವಂತಹ ಒಂದು ವಿಶೇಷವಾದ ಪುಸ್ತಕ ಇಲ್ಲಿದೆ. ಇದು ವಸಿಷ್ಠ ಮಹರ್ಷಿಗಳ ಬಗ್ಗೆ ತಿಳಿಸುತ್ತೆ. ನಮಗೆ ಇಲ್ಲಿ ಹಲವಾರು ಮಹರ್ಷಿಗಳನ್ನ ನಾವು ನೋಡೋದಕ್ಕೆ ಸಿಗುತ್ತೆ ಈ ಒಂದು ಪುರಾಣಗಳಲ್ಲಿ. ಅದರಲ್ಲಿ ವಸಿಷ್ಠ ಮಹರ್ಷಿಗಳು ಅತ್ಯಂತ ವಿಶೇಷವಾಗಿರುವಂತಹ ಮಹರ್ಷಿಗಳಾಗಿದ್ದಾರೆ. ಇವರು ಸಾಕ್ಷಾತ್ ಬ್ರಹ್ಮದೇವರ ಪುತ್ರರಾಗಿದ್ದಾರೆ. ಹಾಗಾಗಿ ಇವರ ಬಗ್ಗೆನೂ ಕೂಡ ನಾವಿಲ್ಲಿ ತುಂಬಾನೇ ವಿಶೇಷವಾಗಿ ಮಾಹಿತಿಗಳನ್ನ ಅಂತಂದ್ರೆ ಕಥೆಗಳ ರೂಪದಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ನಂತರದಲ್ಲಿ ವಿಶ್ವಾಮಿತ್ರರು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ವಿಶ್ವಾಮಿತ್ರರ ಬಗ್ಗೆನೂ ಕೂಡ ಹಲವಾರು ವಿಶೇಷವಾದ ಕಥೆಗಳು ನಮಗೆ ಇದರಲ್ಲಿ ನೋಡೋದಕ್ಕೆ ಸಿಗುತ್ತೆ. ಕ್ಷತ್ರಿಯರಾಗಿದ್ದಂತಹ ಈ ವಿಶ್ವಾಮಿತ್ರರು ತಪಸ್ಸನ್ನ ಮಾಡಿ ಬ್ರಾಹ್ಮಣರಾಗಿ ಆ ಒಂದು ವಿಶೇಷವಾಗಿರುವಂತಹ ಕಥೆಗಳನ್ನು ಕೂಡ ನಾವು ಇದರಲ್ಲಿ ನೋಡ್ತಾ ಹೋಗಬಹುದು. ಮತ್ತೆ ಇಲ್ಲಿ ನೋಡ್ಬೋದು ಅಗಸ್ತ್ಯ ಮುನಿಗಳ ಬಗ್ಗೆ ತುಂಬಾನೇ ವಿಶೇಷವಾಗಿರುವಂತಹ ಕಥೆಗಳನ್ನ ನಾವು ನೋಡಬಹುದು. ಸಮುದ್ರದ ಸಂಪೂರ್ಣ ಜಲವನ್ನ ಪಾನ ಮಾಡಿರೋ ಪಾನವನ್ನ ಮಾಡಿರುವಂತಹ ವಿಶೇಷವಾದ ಮಹರ್ಷಿಗಳು ಇವರಾಗಿದ್ದಾರೆ. ಇವರ ಕಥೆಗಳು ಕೂಡ ತುಂಬಾನೇ ವಿಶೇಷವಾಗಿರುತ್ತೆ. ಈ ಕಥೆಗಳನ್ನ ನಾವು ಮಕ್ಕಳಿಗೆ ಓದೋದಕ್ಕೆ ಕೊಟ್ಟಾಗ ಏನಾಗುತ್ತೆ, ನಮ್ಮ ಮಹರ್ಷಿಗಳ ಬಗ್ಗೆನೂ ಕೂಡ ತುಂಬಾನೇ ಸುಲಭವಾಗಿ ಅರ್ಥವಾಗುವಂತಹ ರೀತಿಯಲ್ಲಿ ಈ ಪುಸ್ತಕದಲ್ಲಿ ಕಥೆಗಳನ್ನ ನೀಡಲಾಗಿದೆ.
ಮತ್ತೆ ಇಲ್ಲಿ ನೋಡೋದಾದ್ರೆ ನಾವು ಮಾರ್ಕಂಡೇಯ ಋಷಿಗಳ ಬಗ್ಗೆ ನಾವಿಲ್ಲಿ ತುಂಬಾನೇ ವಿಶೇಷವಾಗಿರುವಂತಹ ಕಥೆಗಳನ್ನು ನೋಡಬಹುದು. ಮಾರ್ಕಂಡೇಯ ಪುರಾಣ ಅಂತಾನೆ ತುಂಬಾನೇ ವಿಶೇಷವಾಗಿರುವಂತಹ ಪುರಾಣ ಇದೆ. ಆ ಅದರಲ್ಲಿ ಬರುವಂತಹದ್ದೇ ಈ ಮಾರ್ಕಂಡೇಯ ಋಷಿಗಳ ಬಗ್ಗೆ ನಾವು ಈ ಪುಸ್ತಕದಲ್ಲಿ ತುಂಬಾನೇ ವಿಶೇಷವಾದಂತಹ ಕಥೆಗಳನ್ನ ನಾವು ನೋಡ್ಬೋದು. ಈ ಮಾರ್ಕಂಡೇಯ ಋಷಿಗಳಿಗೆ ಭಗವಂತ ಪ್ರಳಯ ಕಾಲವನ್ನ ತೋರಿಸಿರ್ತಾನೆ. ಸೊ ಅದರ ಒಂದು ಕಥೆಗಳನ್ನು ಕೂಡ ನಾವು ಇದರಲ್ಲಿ ನೋಡ್ತಾ ಹೋಗಬಹುದು. ಹಾಗೆ ಇಲ್ಲಿ ನಾವು ನೋಡೋದಾದ್ರೆ ದುರ್ವಾಸರ ಬಗ್ಗೆ ತಿಳ್ಕೊಳ್ಳುವಂತಹ ಅತ್ಯಂತ ವಿಶೇಷವಾದ ಪುಸ್ತಕ ಇದಾಗಿದೆ. ಈ ದುರ್ವಾಸರು ಬೇರೆ ಯಾರು ಅಲ್ಲ, ಶಿವನ ಅವತಾರವಾಗಿರುವಂತಹ ಈ ದುರ್ವಾಸ ಮುನಿಗಳ ಒಂದು ವಿಶೇಷವಾದ ಕಥೆಗಳನ್ನು ಕೂಡ ನಾವು ಈ ಪುಸ್ತಕದಲ್ಲಿ ನೋಡಬಹುದು. ನಂತರದಲ್ಲಿ ನಮಗೆ ಇಲ್ಲಿ ಗೌತಮ ಋಷಿಗಳ ಬಗ್ಗೆನೂ ಕೂಡ ನಮಗೆ ಇಲ್ಲಿ ವಿಶೇಷವಾದ ಕಥೆಗಳನ್ನು ಇರುವಂತಹ ಪುಸ್ತಕ ಕಥೆಗಳು ಏನಾಗಿದೆ ಅಂತ ಕೂಡ ನಾವಿಲ್ಲಿ ಈ ಪುಸ್ತಕದಲ್ಲಿ ತಿಳ್ಕೊಳ್ತಾ ಹೋಗಬಹುದು. ಸೊ ಹಾಗಾಗಿ ನೋಡಿದ್ರಲ್ಲ, ಈ ವಿಶೇಷವಾಗಿರುವಂತಹ ಮಹಾಪೂಜ್ಯ ಮಹರ್ಷಿಗಳು ಅನ್ನುವಂತಹ ಈ ಪುಸ್ತಕದ ಅಂತಂದ್ರೆ ಈ ಬಾಕ್ಸ್ ನಲ್ಲಿ ನಮಗೆ ಹತ್ತು ಮಹರ್ಷಿಗಳ ಬಗ್ಗೆ ತಿಳಿಸುವಂತಹ ಪುಸ್ತಕಗಳು ನೋಡೋದಕ್ಕೆ ಸಿಗುತ್ತೆ. ಈ ಪುಸ್ತಕಗಳ ಬೆಲೆನೂ ಕೂಡ ಅಂದ್ರೆ ಹತ್ತು ಪುಸ್ತಕಗಳಿಂದ ನಿಮಗೆ ಕೇವಲ ಇನ್ನೂರು ರೂಪಾಯಿ ಮಾತ್ರ ಆ, ಆಗತ್ತೆ. ಅದರ ಒಂದು ಪೋಸ್ಟಲ್ ಚಾರ್ಜ್ ನಿಮಗೆ ಪ್ರತ್ಯೇಕವಾಗಿರುತ್ತೆ. ಯಾರಿಗೆ ಬೇಕಾಗಿದೆ ಈ ಪುಸ್ತಕ ಮಹಾಪೂಜ್ಯ ಮಹರ್ಷಿಗಳಂತ ಹೇಳ್ಬಿಟ್ಟು ನೀವು ಕಮೆಂಟ್ಸ್ನಾದ್ರೂ ಮಾಡಬಹುದು, ಅಥವಾ Adya Pustaka Bhandara ವಾಟ್ಸಪ್ ನಂಬರ್ ನಿಮಗೆ ನೋಡೋದಕ್ಕೆ ಸಿಗುತ್ತೆ, nine zero three six four zero three seven four zero. ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ಈ ಪುಸ್ತಕದ ಹೆಸರನ್ನ ಕಳಿಸಿದ್ರೆ ಸಾಕು, ಅದರ ಒಂದು ಪೇಮೆಂಟ್ ಡೀಟೇಲ್ಸ್ ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ವಿಶೇಷವಾಗಿರುವಂತಹ ಪುಸ್ತಕಗಳನ್ನು ನಿಮ್ಮ ವಿಳಾಸಕ್ಕೆ ಕಳಿಸ್ಕೊಡ್ಲಾಗತ್ತೆ. ಈಗ ಕೊನೆಯದಾಗಿ ನಮಗೆ ಇಲ್ಲಿ ವೇದೋಪನಿಷತ್ತುಗಳ ಮಹಾಪಾತ್ರಗಳು ಅಂತ ಇದೆ. ಇದರಲ್ಲೂ ಕೂಡ ನಾವು ಹತ್ತು ವಿಶೇಷವಾದಂತಹ ಪಾತ್ರಧಾರಿಗಳನ್ನ ಆ, ಹತ್ತು ಪುಸ್ತಕಗಳಲ್ಲಿ ನೋಡಬಹುದು. ಇದು ವೇದಗಳು ಮತ್ತು ಉಪನಿಷತ್ತುಗಳಲ್ಲಿ ಬರುವಂತಹ ಆ ಪಾತ್ರಧಾರಿಗಳು ಯಾರು, ಅದರ ಒಂದು ಕಥೆಗಳು ಯಾವ ರೀತಿಯಾಗಿರುತ್ತೆ ಅಂತ ನಾವೀಗ ನೋಡೋದಾದ್ರೆ, ಮೊದಲನೇದಾಗಿ ಇದರಲ್ಲಿ ದತ್ತಾತ್ರೇಯ ಸ್ವಾಮಿಯ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬಹುದು. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ದತ್ತಾತ್ರೇಯ ಅಂತ ಇದೆ. ಈ ದತ್ತಾತ್ರೇಯ ಸ್ವಾಮಿ ಸಾಕ್ಷಾತ್ ವಿಷ್ಣುವಿನ ಅವತಾರ ಆಗಿದ್ದಾನೆ. ಅತ್ರಿ ಅನಸೂಯೆಯ ಮಗನಾಗಿ ಬಂದಂತಹ ದತ್ತಾತ್ರೇಯ ಸ್ವಾಮಿಯ ಒಂದು ಕಥೆಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗಬಹುದು. ಹಾಗೇನೆ ಇಲ್ಲಿ ನಮಗೆ ನಚಿಕೇತ ಅಂತ ಇದೆ. ಈ ನಚಿಕೇತ ತುಂಬಾನೇ ವಿಶೇಷವಾಗಿರುವಂತಹ ಕತೆ ನಮಗೆ ಈ ಉಪನಿಷತ್ತುಗಳಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ನಚಿಕೇತನ ಬಗ್ಗೆ ಆ, ಸರಳವಾದಂತಹ ಕಥೆಗಳನ್ನು ಕೂಡ ನಾವು ಈ ಪುಸ್ತಕದಲ್ಲಿ ನೋಡಬಹುದು. ಮತ್ತೆ ಇಲ್ಲಿ ನಮಗೆ ಭರದ್ವಾಜರ ಬಗ್ಗೆ ಕೂಡ ತಿಳಿಸುವಂತಹ ಅತ್ಯಂತ ವಿಶೇಷವಾದ ಪುಸ್ತಕ ಇದಾಗಿದೆ. ಈ ಭರದ್ವಾಜರ ಬಗ್ಗೆ ಆ, ಏನೆಲ್ಲ ಕಥೆಗಳು ಬರುತ್ತೆ ಅಂತ ಕೂಡ ನಾವು ಈ ಪುಸ್ತಕದಲ್ಲಿ ನೋಡಬಹುದು. ಹಾಗೆ ನೋಡ್ಬೋದು ಇಲ್ಲಿ ಸತ್ಯಕಾಮ ಜಾಬಾಲ ಋಷಿಗಳ ಬಗ್ಗೆ ತಿಳಿಸುವಂತಹ ಮತ್ತೊಂದು ವಿಶೇಷವಾದ ಪುಸ್ತಕ ಇಲ್ಲಿದೆ. ಈ ಪುಸ್ತಕದ ಬಗ್ಗೆನೂ ಕೂಡ ಅಂತಂದ್ರೆ ಈ ಪುಸ್ತಕದಲ್ಲಿ ಬರುವಂತಹ ಸತ್ಯಕಾಮರು ಮತ್ತು ಜಾಬಾಲ ಋಷಿಗಳ ಬಗ್ಗೆನೂ ಕೂಡ ವಿಶೇಷವಾಗಿರುವಂತಹ ಸರಳ ಕಥೆಗಳನ್ನ ನಾವು ಇದರಲ್ಲಿ ನೋಡ್ತಾ ಹೋಗಬಹುದು.
ಮತ್ತೆ ಇಲ್ಲಿ ನಾವು ನೋಡೋದಾದ್ರೆ ದಧೀಚಿ ಋಷಿಗಳು ಮತ್ತೆ ನಾಭಾಗ ಅಂತ ಇದೆ. ಈ ದಧೀಚಿ ಋಷಿಗಳು ಅಂತಂದ್ರೆ ಯಾರು? ಈ ದಧೀಚಿ ಋಷಿಗಳ ಒಂದು ಆ ಬೆನ್ನಿನ ಮೂಳೆಯಿಂದಲೇ ಇಂದ್ರನ ಒಂದು ಆ ವಜ್ರಾಯುಧವನ್ನ ಮಾಡಲಾಗಿರುತ್ತೆ. ಸೊ ಅಂತಹ ಕಥೆಗಳನ್ನ ನಮಗೆ ಈ ವಿಶೇಷವಾದಂತಹ ಪುಸ್ತಕ ತಿಳಿಸುತ್ತೆ. ಹಾಗೆ ನಾಭಾಗನ ಬಗ್ಗೆನೂ ಕೂಡ ನಮಗೆ ಇಲ್ಲಿ ತುಂಬಾನೇ ವಿಶೇಷವಾದಂತಹ ಕಥೆಗಳನ್ನ ಈ ಪುಸ್ತಕ ತಿಳಿಸುತ್ತೆ. ನಂತರ ಇಲ್ಲಿ ಭೃಗು ಋಷಿಗಳಂತ ಬರುತ್ತೆ. ಈ ಭೃಗು ಋಷಿಗಳ ಬಗ್ಗೆನೂ ಕೂಡ ತುಂಬಾನೇ ವಿಶೇಷವಾಗಿರುವಂತಹ ಕಥೆಗಳು ನೋಡೋದಕ್ಕೆ ಸಿಗುತ್ತೆ. ಈ ಭೃಗು ಋಷಿಗಳ ಒಂದು ವಂಶದಲ್ಲೇ ಸಾಕ್ಷಾತ್ ಪರಶುರಾಮ ದೇವರು ಬಂದಿರ್ತಾರೆ. ಆ ಒಂದು ಕಥೆಗಳನ್ನು ಕೂಡ ನಾವು ಈ ಪುಸ್ತಕದಲ್ಲಿ ನೋಡಬಹುದು. ನಂತರ ವರುಣ ಮತ್ತು ವಾಯುದೇವರ ಬಗ್ಗೆ ತುಂಬಾನೇ ವಿಶೇಷವಾದಂತಹ ಕಥೆಗಳನ್ನ ನಾವು ಈ ಪುಸ್ತಕದಲ್ಲಿ ನೋಡಬಹುದು. ಈ ವರುಣ ದೇವ ಅಂತಂದ್ರೆ ಯಾರು, ವಾಯುದೇವರು ಅಂತಂದ್ರೆ ಯಾರು, ಅವರ ಕಥೆಗಳು ಯಾವ ರೀತಿಯಾಗಿರುತ್ತೆ ಅಂತ ಕೂಡ ನಾವು ಈ ಪುಸ್ತಕದಲ್ಲಿ ನೋಡಬಹುದು. ಮತ್ತೆ ಇಲ್ಲಿ ನೋಡೋದಾದ್ರೆ ಕಶ್ಯಪ ಋಷಿಗಳ ಬಗ್ಗೆ ಕೂಡ ತಿಳಿಸುವಂತಹ ಅತ್ಯಂತ ವಿಶೇಷವಾದ ಪುಸ್ತಕವು ಕೂಡ ನಿಮ್ಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ಕಶ್ಯಪ ಋಷಿಗಳ ಬಗ್ಗೆ ಕೂಡ ಸರಳವಾಗಿ ಕಥೆಗಳ ರೂಪದಲ್ಲಿ ನಮ್ಗೆ ಈ ಪುಸ್ತಕದಲ್ಲಿ ನೋಡೋದಕ್ಕೆ ಸಿಗುತ್ತೆ. ನಂತರದಲ್ಲಿ ಅಗ್ನಿಯ ಬಗ್ಗೆ ನಾವು ತಿಳ್ಕೊಳ್ಬೇಕಂತ ಇರುತ್ತೆ ಅಂತ ಅನ್ಕೊಳ್ಳಿ. ಅದು ನಮ್ಮ ಮಕ್ಕಳಿಗೂ ಕೂಡ ತುಂಬಾನೇ ಸುಲಭವಾಗಿ ಅಗ್ನಿ ದೇವನ ಬಗ್ಗೆನೂ ಕೂಡ ತಿಳಿಸ್ಬೋದು. ಅಂತಹ ಕಥೆಗಳು ನಮ್ಗೆ ಈ ಪುಸ್ತಕದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹಾಗೇನೆ ಇಂದ್ರ ದೇವನ ಬಗ್ಗೆ ತಿಳಿಸುವಂತಹ ಅತ್ಯಂತ ವಿಶೇಷವಾದ ಪುಸ್ತಕ ಇದಾಗಿದೆ. ಎಲ್ಲಾ ದೇವತೆಗಳ ಒಡೆಯ ಆಗಿರುವಂತಹ ಇಂದ್ರ ದೇವನ ಕಥೆಯನ್ನ ನಾವು ಈ ಪುಸ್ತಕದಲ್ಲಿ ಸರಳವಾಗಿ ನೋಡ್ತಾ ಹೋಗ್ಬೋದು. ಸೊ ಈ ರೀತಿಯಾಗಿ ಪ್ರತಿಯೊಂದು ಪುಸ್ತಕಗಳು ಕೂಡ ನಮಗೆ ನಲವತ್ತರಿಂದ ಐವತ್ತು ಪುಟಗಳ ಮಧ್ಯದಲ್ಲಿ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ಈ ಚಿಕ್ಕ ಪುಸ್ತಕವನ್ನು ಓದೋದಕ್ಕೆ ತುಂಬಾನೇ ಅನುಕೂಲ ಆಗುತ್ತೆ. ಈಗ ನಾವು ಸಾಮಾನ್ಯವಾಗಿ ಆ, ಮಕ್ಕಳ ಒಂದು ಬರ್ತ್ಡೇ ಆಗಿರ್ಬೋದು, ಅಂತಹ ಒಂದು ಸಂದರ್ಭಕ್ಕೆ ಹೋದಾಗ ನಾವು ಬೇರೆ ಯಾವುದೆಲ್ಲ ಗಿಫ್ಟ್ಗಳನ್ನ ಕೊಡ್ತೀವಿ, ಕೊಡಬಾರ್ದು ಅಂತೇನೂ ಅಲ್ಲ. ಅದರ ಜೊತೆಗೆ ನಾವು ಇದು ಕೂಡ ತುಂಬಾನೇ ಅತ್ಯಮೂಲ್ಯವಾಗಿರುವಂತಹ ಪುಸ್ತಕಗಳು ಆಗಿರುವುದರಿಂದ, ಯಾಕಂದ್ರೆ ಮಕ್ಕಳಿಗೆ ನಮ್ಮ ಸನಾತನ ಧರ್ಮದ ಬಗ್ಗೆ ಆಗಿರ್ಬೋದು, ಭಗವಂತನ ಬಗ್ಗೆ ಆಗಿರ್ಬೋದು, ಅಥವಾ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಈ ರೀತಿಯಾಗಿ ಉಪನಿಷತ್ತು, ವೇದಗಳ ಬಗ್ಗೆ ಎಲ್ಲವನ್ನೂ ತಿಳಿಸುವಂತಹ ಒಂದು ಪ್ರಯತ್ನವನ್ನ ಈ ವಿಶೇಷವಾದಂತಹ ಪುಸ್ತಕಗಳು ಮಾಡುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ಒಂದು ವಿಶೇಷವಾಗಿರುವಂತಹ ಪುಸ್ತಕಗಳ ಬೆಲೆ ಕೇವಲ ಇನ್ನೂರು ರೂಪಾಯಿ ಮಾತ್ರ ಆಗಿರುತ್ತೆ. ಹಾಗಾಗಿ ಈ ಪುಸ್ತಕಗಳನ್ನ ನಾವು ಪ್ರತಿಯೊಂದು ಮಕ್ಕಳ ಒಂದು ಹುಟ್ಟುಹಬ್ಬಕ್ಕೆ ಹೋದಾಗ ಅವರಿಗೆ ಒಂದು ಗಿಫ್ಟ್ ಆಗಿ ಕೂಡ ಕೊಟ್ಟಾಗ ಏನಾಗುತ್ತೆ, ಈ ಪುಸ್ತಕಗಳನ್ನ ಆ ಮಕ್ಕಳು ಇವತ್ತೆಲ್ಲ ನಾಳೆ ಓದೇ ಓದ್ತಾರೆ. ಅಥವಾ ಆ ಪುಸ್ತಕಗಳನ್ನ ನಾವೇ ತೆಗೆದುಕೊಂಡು ಅದನ್ನ ಮಕ್ಕಳಿಗೆ ಕತೆಗಳನ್ನ ಓದಿ ನಾವು ಮಕ್ಕಳಿಗೆ ತಿಳಿಸೋದಕ್ಕೂ ಕೂಡ ತುಂಬಾನೇ ವಿಶೇಷವಾಗಿರುತ್ತೆ. ಸೊ ಹಾಗಾಗಿ ಇಂತಹ ವಿಶೇಷವಾಗಿರುವಂತಹ ಪುಸ್ತಕಗಳು ಯಾರಿಗೆಲ್ಲ ಬೇಕಾಗಿದೆ, ನಿಮ್ಮ ಈ Adya Pustaka Bhandara YouTube ಚಾನಲ್ನಲ್ಲಿ ಇರುವಂತಹ ಈ ಕಾಮೆಂಟ್ ಬಾಕ್ಸ್ ಏನಿದೆ, ಆ ಕಮೆಂಟ್ನಲ್ಲಿ ನೀವು ಈ ಪುಸ್ತಕಗಳ ಹೆಸರನ್ನು ಕೂಡ ನೀವು ಕಮೆಂಟ್ನ ಮಾಡ್ಬೋದು. ಅಥವಾ ಆದ್ಯ ಪುಸ್ತಕ ಭಂಡಾರದ ಸಂಖ್ಯೆ ಆಗಿರುವಂತಹ nine zero three six four zero three seven four zero ಈ ಸಂಖ್ಯೆಗೆ ನೀವು ವಾಟ್ಸಪ್ನು ಕೂಡ ಮಾಡ್ಕೊಳ್ಬೋದು. ವಾಟ್ಸಪ್ನ ಮಾಡಿದಾಗ ನಮ್ಮ ಬಳಿ ಲಭ್ಯವಿರುವಂತಹ ಪ್ರತಿಯೊಂದು ಪುಸ್ತಕಗಳ ಒಂದು ಸಂಪೂರ್ಣ ಮಾಹಿತಿ ನಿಮ್ಮ ಒಂದು ವಾಟ್ಸಪ್ಪಲ್ಲಿ ಬರುತ್ತೆ. ಅದರಲ್ಲಿ ನಿಮಗೆ ನಮ್ಮಲ್ಲಿ ಲಭ್ಯವಿರುವಂತಹ ಪ್ರತಿಯೊಂದು ಪುಸ್ತಕಗಳನ್ನು ಕೂಡ ನೀವು ನೋಡ್ಬೋದು. ಅದರಲ್ಲಿರುವಂತಹ ಹತ್ತು ಪುಟಗಳು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಆ ಪುಸ್ತಕಗಳಲ್ಲಿರುವಂತಹ ಕತೆಗಳು ಯಾವ ರೀತಿಯಾಗಿರುತ್ತೆ ಅಂತ ತಿಳಿಯುತ್ತೆ. ಮತ್ತೆ ಆ ಪುಸ್ತಕದ ಲೇಖಕರು ಯಾರು, ಅದರ ಒಂದು ಬೆಲೆ ಏನಾಗಿರುತ್ತೆ, ಅದರೊಳಗಡೆ ಇರುವಂತಹ ಪುಟಗಳ ಸಂಖ್ಯೆ ಏನಾಗಿರುತ್ತೆ, ಈ ಎಲ್ಲ ಮಾಹಿತಿಗಳನ್ನು ಕೂಡ ನೀವು ಅದರಲ್ಲಿ ನೋಡ್ಬೋದು. ಈಗ ನೋಡಿ, ನನ್ನ ಹಿಂದೆ ಇನ್ನೂ ಹಲವಾರು ಪುಸ್ತಕಗಳು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಈ ಎಲ್ಲ ಪುಸ್ತಕಗಳು ಕೂಡ ನಿಮಗೆ ಇದೇ ನಿಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿದೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರಿಗೆ ಈ ವಿಶೇಷವಾಗಿರುವಂತಹ ಮಕ್ಕಳಿಗೆ ಅತ್ಯಂತ ವಿಶೇಷವಾದಂತಹ ಕಥೆಗಳನ್ನು ತಿಳಿಸುವಂತಹ ಪುಸ್ತಕಗಳು ಬೇಕಾಗಿದೆ, ಎಲ್ಲರೂ ಕೂಡ ಒಂದು ಕಮೆಂಟ್ಸ್ನ ಮಾಡಿ ತಿಳಿಸ್ಬೋದು. ಹಾಗೆಯೇ ಈ ವಿಶೇಷವಾದಂತಹ ಲೈವ್ ವಿಡಿಯೋ ನಿಮಗೆ ಹೇಗೆ ಅನಿಸ್ತಂತ ಒಂದು ಕಮೆಂಟ್ಸ್ನ ಮಾಡಿ. ಸೊ ಹಾಗಾದ್ರೆ ಮತ್ತೊಂದು ವಿಶೇಷವಾದಂತಹ ಲೈವ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸೊ ಈ ನಿಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಪ್ರತಿಯೊಂದು ಪುಸ್ತಕಗಳ ಬಗ್ಗೆ ತುಂಬಾನೇ ವಿಶೇಷವಾಗಿರುವಂತಹ ಮಾಹಿತಿಗಳನ್ನು ನೋಡಿರುವಂತಹ ವಿಡಿಯೋಸ್ಗಳು ಸಿಗುತ್ತೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಒಂದು ಕಾಮೆಂಟ್ಸ್ನ ಮಾಡೋದನ್ನ ಮರಿಬೇಡಿ. ಹರೇ ಕೃಷ್ಣ.